ಶಿವಕುಮಾರ್ ಸಾಹೇಬರು, ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಮಾನ್ಯ ಮಂತ್ರಿಗಳಾದಂತಹ ಕೆ.ಎನ್. ರಾಜಣ್ಣ ಸಾಹೇಬರು. ಮಾತರಂ ತಂಡ. ಪ್ರೀತಿಯ ಬಂಧುಗಳೇ, ಮೊದಲಿಗೆ ಕಾರ್ಯಕ್ರಮವನ್ನು ವಂದೇ ಮಾತರಂನೊಂದಿಗೆ ಆರಂಭ ಮಾಡ್ತೇವೆ. ಸೇವಾದಳದ ಕಾರ್ಯಕರ್ತರು
ಎಲ್ಲ ಕಾರ್ಯಕರ್ತರು ಎದ್ದು ನಿಂತು ಮಾತರಂ ಮಾತರಂ ವಂದೇ ಮಾತರಂ ಪುಲಕಿತಯಾಮಿನಿ ವರದಾಂ ಮಾತರಂ ವಂದೇ.
ಹೇಳಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಚಂದ್ರಶೇಖರ್ ಗೌಡ,
ಘನತೆಯುತ ಸರ್ಕಾರದ ಗೃಹ ಮಂತ್ರಿಗಳು ತುಮಕೂರು ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಸೋಲಿಲ್ಲದ ಸರದಾರ, ಮಾಜಿ ಶಾಸಕರು, ಚಿಕ್ಕನಾಯಕನಹಳ್ಳಿ ಮುಖಂಡರು, ಎಲ್ಲ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳಿಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಎಲ್ಲ ಹಿರಿಯ ನಾಯಕರುಗಳು ಕೂಡ ಕೈ ಜೋಡಿಸಿ ಈ ಒಂದು ಸತ್ಕಾರ್ಯವನ್ನು ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಪ್ರದೇಶ ಸಾಹೇಬರು ಹಾಗೂ.
ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಮುಖಂಡರಾಗಿರ್ತಕ್ಕಂಥ ಮಾಜಿ ಅನ್ನೋದನ್ನ ಜನ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥ ಈ ಚುನಾವಣೆ ತಾವೆಲ್ಲ ನೋಡಿದ್ದೀರಿ. 2016 ಒಂದು ಕಡೆ 15 ಲಕ್ಷ ಕೊಡ್ತೇವೆ ಅಂತ ಹೇಳಿದ್ರು, ನಾವು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು ಯುವಕರಿಗೆ. ಇವತ್ತು ನಾವು ಹೇಳಬೇಕಾಗ್ತದೆ, ಇವತ್ತು ಒಂದು ಹೊಸ ರೀತಿಯಲ್ಲಿ ನಡೀತಾ ಇದೆ.